Hi friends, ಮಾತೆರೆಗ್ಲ ನಿಕಲ್ನ ಅನುಪಮ ಮಲ್ಪುನ ಅರ್ಥ ಬಿತ್ತಿದ ಸೊಲ್ಮೆಲು. ಎಂಚುಲ್ಲರ್ ಮಾತೆರ್ಲ? ಇನಿ ಒಂಜಿ ಪೊಸತೊಂಜಿ ವ್ಲೋಗ್ ಬೈದೆ. ಪಂಡ ಯಾನಿನಿ ಒಂಚೂರು ಊರುಗು ಪೋಡಿತ್ತುಂಡು, ಅರ್ಜೆಂಟ್ ದಾಲ ಇತ್ತಿಜಿ, ಆಂಡಲ ಒಂಚೂರು ಬೇಲೆ ಇತ್ತುಂಡು. ಐಕ್ ಯಾನಿತ್ತೆ ಊರುಗು ಪೋಂದುಲ್ಲೆ. ಸಾದಿಡೆ ಎಂಕ್ಲೆಗ್ ಪೋನಗನೆ ಒಂಜಿ ದೇವಸ್ಥಾನಲ ತಿಕ್ಕೊಂಡು, ಅವೆನ್ಲ ನಿಕ್ಲೆಗ್ ತೂಪಾವೆ ಯಾನ್. ನಿಕುಲ್ಲ ತೂಲೆ ತೂಲೆ. ಉಂದುವೇ ದೇವಸ್ಥಾನ. ಉಂದು ತ್ರಿಕ್ಕನಾಡು ಪಂಡದು ದುಂಬುಲ ವೀಡಿಯೋಡ್ ಯಾನ್ ತೂಪದೆ. ಇನಿ ಉಲಾಯಿ ಪೋಯಿ ಪಂಡದು ಆಂಡ ಎಂಕ್ ಅಂಚಾದ್ ಪೂರೆನ್ಲ ಇತ್ತೆ ತೂಪಾವೊಂದುಲ್ಲೆ ತೂಲೆ. ಅವ್ಲು ಬಲಿಲ ಆವೊಂದುಂಡು, ಅವೆನ್ಲ ತೂಲೆ. ಉಂದು ದೇವಸ್ಥಾನದ ಉಲಾಯಿದ ಮೇಟ್ ಮಲ್ಲ ಉಂಡು ದೇವಸ್ಥಾನಲ. ಕೇರಳದ ದೇವಸ್ಥಾನ ಪೂರ ಮಲ್ಲನೆ ಉಪ್ಪುಂಡುತೆ, ಅಂಚೆನೆ ಮಡಿಲ ಉಪ್ಪುಂಡು. ಯಾನು ಉಲೈಡ್ ವೀಡಿಯೋ ದೆಪ್ಪೊಲಿಯಾ ಕೇನ್ನೆಕ್ ದೆಪ್ಪೊಲಿ ಪಂಡೇರ್, ಅಂಚಾದ್ ನಿಕ್ಲೆಗ್ ತೂಪಾವೊಂದುಲ್ಲೆ ಮೂಲು. ಏತ್ ಮಲ್ಲ ದೇವಸ್ಥಾನಲ ತೂಲೆ, ಆತೆ ಸೈಲೆಂಟ್ ಆದ್ಲ ಇತ್ತುಂಡು. ಉಂದು ಪೋನಗ ರೋಡ್ ಡೇ ತಿಕ್ಕುಂಡು, ಪಂಡ ಸಾದಿಗೆ ಎಂಕ್ಲು ಊರುಗ್ ಪೋನಗ ಸಾದಿಡೆ ಇದ್ದೆ ದೇವಸ್ಥಾನಲ ತಿಕ್ಕೊಂಡು. ಅಂಚಾದ್ ಉಲಾಯಿ ಪೋಯಿನಿ. ಉಂದು ಕಂಬಲ್ಲ ತೂಲೆ, ಒಂಜೇ ಕಲ್ಲುಡು ಮಲ್ತಿದಿನ ದೀಪಸ್ತಂಭ. ಉಂದು ಶಿವನ ದೇವಸ್ಥಾನ. ಏಪಲ ಪೋನಗ ಎಂಕುಲು ಪಿದಾಯಿಡೆ ಕೈ ಮುಗಿಯುವ. ದೇವಸ್ಥಾನದ ಪಿದಾಯ್ದ ಮೇಟ್ ಬೀಚಿಲ ಉಂಡು, ಪಂಡ ನೀರು ಮೂಲು ಮೀನ್ಲ ಪತ್ತುವೆರು ಬೊಕ ಕಾರ್ಯ ಪೂರ ಉಂಡು ತೂಲೆ, ಅವೆನ್ ಪೂರ ಮಲ್ಪುವೆರು. ಪಂಡ ಶಿವನ ದೇವಸ್ಥಾನತೆ ಅಂಚಾದ್ ಮಸ್ತ್ ಕಾರ್ಣಿಕದ ದೇವಸ್ಥಾನ ಉಂದು. ಉಂದು ಉಪ್ಪುನು ಬೇಕಲಾಡ್. ಬೀಚಿನ ಪೂರ ಯಾನ್ ಬಯ್ಯ ತೂಪಾವೆ ನಿಕ್ಲೆಗ್. ಪಂಡ ಎಂಕ್ಲೆಗ್ ಒಂಚೂರು ಬೇಲೆ ಉಂಡು, ಪಂಡ ಒಂಚೂರು ಬುಕ್ಸ್ ಪೂರ ಉಂಡು, ಅವೆನ್ ಸ್ಕೂಲ್ ಪೂರ ಕೊರ್ರೆ ಎಂಕುಲು ಪಿದಾಡ್ದ ಇತ್ತೆ. ಅಡೇಲ ಪೋಯಿ ಎಂಕುಲು ಅವ್ಲ ನಿಕ್ಲೆಗ್ ಸ್ಕೂಲುನ್ ಪೂರ ತೂಪಾವೆ, ಜೋಕುಲು ಪೂರ ಎಂಚೊಲ್ಲೆರ್ ತೂಕ ಅತೆ ಬಲೆ ಇತ್ತೆ ಪೋಯಿ. ಎಂಕುಲು ಇಲ್ಲನ್ ಕ್ಲೀನ್ ಮಲ್ಪುನಗ ಒಂಚೂರು ಪೂರ ಬುಕ್ಸ್ ತಿಕ್ಕಂಡು, ಒಂಚೂರು ಅತ್ತು ಮಸ್ತೆ ಇತ್ತುಂಡು. ಅವು ಪೂರ ಎಡ್ಡೆ ಬುಕ್ಸ್, ಪಂಡ ಜೋಕ್ಲೆಗ್ ಓದುನಂತಿನ ಬುಕ್ಸ್. ಐಕ್ ಅವೆನ್ ಪೂರ ದಾಯೆ ಗುಜಿರಿ ಕೊರ್ಪುನು ಪಂಡದು ಏನತ್ತೆ ಅವೆನ್ ಪೂರ ಸ್ಕೂಲುಗ್ ಕೊರ್ಂಡ ಜೋಕುಲು ಓದುವೆರ್. ಕೆಲವು ಇಂಟ್ರೆಸ್ಟ್ ಇತ್ತಿನ ಜೋಕುಲು ಉಪ್ಪೆರ್ ತೂಲೆ, ಅಂಚಾದ್ ಅಡೆ ಕೊರ್ಕ ಅಂದ್ ಎಂಕುಲಿತ್ತೆ ಪೋಂದುಲ. ಆ ಸ್ಕೂಲ್ನೆಲ್ಲ ನಿಕ್ಲೆಗ್ ತೂಪಾವೆ. ಸ್ಕೂಲು ಓ ಪಂಡ ಕೀಕಾನ ರಾಮಚಂದ್ರ ರಾವ್ ಗೌರ್ಮೆಂಟ್ ಸ್ಕೂಲ್ ಪಂಡದು. ಅವೆಲ್ಲ ದುಂಬುದ ವಿಡಿಯೋಡ್ ನಿಕ್ಲೆಗ್ ತೂಪಾದೆ, ಅಡೇನೆ ಕೊರ್ಕ ಪಂಡದು ಎಂಕುಲಿತ್ತೆ ಪೋವೊಂದು ಉಲ್ಲ. ತುಲೆ ಸ್ಕೂಲ್ ಬತ್ತುಂಡು, ಜೋಕುಲ್ಲ ಉಲ್ಲೇರು. ಎಂಕುಲು ಪುಸ್ತಕ ಪತೊಂದು ಪೋಯಿ ಪಟ್ಟಿಗೆನೆ ಸ್ಕೂಲ್ದ ಹೆಡ್ ಮಾಸ್ಟರ್ ಜೋಕ್ಲೆನ್ ಪೂರ ಲೆತ್ತುದು, ಪಾಪ ಜೋಕುಲು ವನಸ್ ಮಲ್ತೊಂದೆರ್, ಜೋಕ್ಲೆನ್ ಪೂರ ಲೆತ್ತುದು ಒಂಜಿ ಪ್ರೋಗ್ರಾಮ್ ದಲೆಕನೆ ಮಲ್ತೇರು. ಅವೆನ್ ಪೂರ ಬಾರಿ ಖುಷಿ ಆಂಡ್ ತೂದು.
ಇತ್ತೆ ಆರ್ಲ ಪಾತೆರೊಂದುಲ್ಲೆರ್, ನಿಕಲ್ಲ ಕೇನ್ಲೆ.
ಈ ಆರ್ ಆರ್ എന്ന് പറഞ്ഞ ആ Ramachandra Rao Memorial Government U P School. അതായത് രാമചന്ദ്ര റാവു എന്ന് പറയുന്ന ആള് നമുക്ക്, അതായത് വിദ്യാലയത്തിന് സ്ഥലവും നമ്മുടെ സ്കൂളും അയാളാണ് നമുക്ക് ഗവൺമെന്റിലേക്ക് സംഭാവന, അതായത് ഗവൺമെന്റിലേക്ക് നൽകിയത്. അപ്പൊ അതിനുശേഷമാണ് അദ്ദേഹത്തിന്റെ പേരിൽ നമ്മുടെ
ರಾಮಚಂದ್ರ ರಾವ್ ಪಂಡ ಎಂಕಲ್ನೆಲ್ಲ ಧರ್ನ ಅಜ್ಜೇರು.
മകൾ
ಬೊಕ ಆರ್ನ ಸ್ಕೂಲ್ ಆರ್ಲ ಓದುದಿನಿ ಉಂದೇ ಸ್ಕೂಲ್ಡು.
അടുത്തത് നമ്മുടെ
ಅಂಚಾದ್ ಬುಕ್ಸ್ನ್ ಪೂರ ಎಂಕುಲು ಅವ್ಲೇ ಕೊರಿಯ. ಸ್ಕೂಲ್ದ ಹೆಡ್ ಮಾಸ್ಟರ್ಲ ಅವೆನೊಂಜಿ ಎಡ್ಡೆ ಒಂಜಿ ಪ್ರೋಗ್ರಾಮ್ ಲೆಕ್ಕ ಮಲ್ತೇರ್.
ബുക്ക് ഏറ്റുവാങ്ങുന്ന
ಅವೆನ್ ತೂದು ಎಂಕ್ಲೆಗ್ಲ ಒಂಚೂರು ಸಮಾಧಾನ ಆಂಡ್. ಪುಸ್ತಕ ಈ ರೀತಿ ಆದ್ಲ ಯೂಸ್ ಆಪುಂಡು ತೂಲೆ. ನಿಕ್ಲೆಗ್ಲ ಯಾನ್ ಪನ್ಪುನು ಅವೆನ್ ಪೂರ ರದ್ದಿಗ್ ಪಾಡೊಚಿ, ಪಂಡ ಗುಜ್ರಿಗ್ ಪಾಡೊಚಿ ಪುಸ್ತಕನ್ ಪೂರ. ಒವ್ವಾಂಡಲ ಸ್ಕೂಲುಗ್ ಪಾಡ್ಲೆ, ಪರ ಪುಸ್ತಕ ಪೂರ ತಿಕ್ಕುಜಿ, ಓದೆರೆ ಆಪುಂಡು ಜೋಕ್ಲೆಗ್. ಇತ್ತೆ ಮೊಬೈಲ್ದ ಕಾಲೊಡು ಓದುನೇ ಬಂಗ. ಆಂಡಲ ಜೋಕುಲು ತೂಲೆ ಏತ್ ಇಂಟ್ರೆಸ್ಟೆಡ್ ಅವೆನ್ ದೆತೊಂಡೆರ್. ಅವು ತೂದು ಎಂಕ್ ಮಸ್ತ್ ಖುಷಿ ಆಂಡ್.
ಆ ಮಾಷಿಗೆ ಹೇಳಿದ್ರಲ್ಲ, ಎಚ್ ಎಂ ಹೇಳಿದ್ರು ಏನೋ, ರಾಮಚಂದ್ರ ರಾವ್ ಅವರ ನಾವಲ್ವಾ? ಹೌದು, ನಾವೇ ನಮ್ಮ ಮಕ್ಕಳಾದ ನೀವೇ ಅದನ್ನು ಉಪಯೋಗಿಸ್ಕೊಳ್ಬೇಕಾದದ್ದು ಅದನ್ನು.
ದಯಪಾಲಿಸುವರು. ಇವರೆಲ್ಲ ಗುರುಸ್ಥಾನದಲ್ಲಿದ್ದು ನಿಮಗೆ ವಿದ್ಯಾರ್ಜನೆ ಮಾಡ ವಿದ್ಯಾರ್ಜನೆಗೆ ಸಹಕಾರ ಮಾಡ್ತಾರೆ. ಹಾಗೆ ಎಲ್ಲಿಯೇ ನೀವು ಗುರುಗಳನ್ನ ಮರೆಯದೇ ಇದ್ರೆ ವಿದ್ಯಾ ಸರಸ್ವತಿ ಶಾರದೆ ನಿಮ್ಮ ಜೊತೆಯಲ್ಲಿ ಖಂಡಿತವಾಗಿಯೂ ಒಲ್ದು ಬರ್ತಾಳೆ. ಹಾಗಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಹೇಳುವ ಮಾತನ್ನು ಸಹ ನೀವು ಕೇಳಿದ್ದೀರಿ. എല്ലാ കുട്ടികളടുത്തും ഞാൻ പറയുന്നത് ഇത്രയേ ഉള്ളൂ.
ಅಂಚೆನೆ ಎಂಕಲ್ನ ಎಲ್ಲದಾರ್ಲ ಒಂಚೂರು ಪಾತೆರಿಯೆರ್. ಬೊಕ್ಕ ಜೋಕ್ಲೆ ಪೂರ ಪುಸ್ತಕ ತೂಯೆರೆ ಬೊಡಿಯೆರ್. ತೂಲೆ ಏತ್ ಇಂಟ್ರೆಸ್ಟೆಡ್ ತೂವೊಂದುಲ್ಲೆರ್. ಅಂಚೆನೆ ಎಂಕುಲು ಅವ್ಲು ಮುಗಿ ಮುಗಿಪಾದ್ ಪೋನಗನೆ ಎಂಕ್ಲೆಗ್ ತಿರ್ಕನಾಡ್ದ ಬೀಚ್ ತಿಕ್ಕಂಡ್. ಅವ್ಲ ಸೂರ್ಯ ಮುಲ್ಗೊಂದಿತ್ತೆ. ಅಂಚಾದ್ ಅವ್ಲು ಒಂಚೂರು ಪೊರ್ತು ತೂಕ ಪಂಡದ್ ಉಂತಾದ್ ಎಂಕುಲು ಇತ್ತೆ ಬೀಚನ್ ತೂವೊಂದುಲ್ಲ. ತೂಲೆ ಮೂಲು ಬಲೆ ಪೂರ ಸರಿ ಮಲ್ತೊಂದುಲ್ಲೆರ್ ಬಯ್ಯಾನಗ. ಅಂಚೆನೆ ಜೋಕುಲ್ಲ ಗೊಬ್ಬೊಂತ ಬೋಟ್ಲ ಪೂರ ನೀರುಡ್ ಪೋದು ಬತ್ತ್ ಕುಲ್ದಿತ್ತುಂಡು. ನಿಕಲ್ಲ ಪೂರೆನ್ಲ ತೂಲೆ, ದಾದ ಪಾತೆರೊಂದು ಎಂಕ್ಲ ಅರ್ಥ ಆಪುಜಿ ಪಂಡ ಗೊತ್ತಾಪುಜಿ. ನಿಕಲ್ಲ ತೂವೊಂದೇ ಪೋಲೆ. ತೂಲೆ ನಾಯಿಲ್ ಪೂರ ಜೆತ್ತಿತ್ತ. ನೀರನ್ ತೂನಗ ಪಾತೆರೊಡು ಪಂಡದ ಆಪುಜತೆ. ಅಂಚಾದ್ ತೂಲೆ ಜೋಕುಲ್ನ ಪೂರ ಬೇಲೆ ಮೂಲು ಇಲ್ಲು ಪೂರ ಕಟೊಂದುಲ್ಲೆರ್. ಜೋಕುಲ್ನ ಗೊಬ್ಬೆ ಗೊಬ್ಬು ನೀರುಡು. ಉಂದು ಪೂರ ಅಲ್ತ ಜೋಕುಲೆ ತೋಜೋಡು ನೀರುಡೆ ಬಲ್ತೊಂತ. ತೂಲೆ ಮೂಲು ಗುವೆಲ್ ಪೂರ ಮಲ್ತುದು ಗೊಬ್ಬುನು. ಏರೆಗ್ ನೀರ್ ತೂಂಡ ಖುಷಿ ಆಪುಜತೆ. ಅಂಚಾದ್ ಯಾನ್ಲ ಉಂದೆನ್ ಪೂರ ವೀಡಿಯೋ ಮಲ್ತೊಂತೆ.
ಅಂಚೆನೆ ಎನ್ನ ವ್ಲೋಗು ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪಲೆ. ವಿಡಿಯೋ ಪಾಡಂದೆ ಮಸ್ತ್ ದಿನ ಆಂಡ್, ಪಂಡ ವ್ಲೋಗ್ ಪಾಡಂದೆ ಯಾನ್ ಮಸ್ತ್ ದಿನ ಆಂಡ್. ಪಂಡ ಒಂಚೂರು ಇಲ್ಲದ ಬೇಲೆಡ್ ಬ್ಯುಸಿ ಆದಿತ್ತೆ, ಅಂಚಾದ್ ಪೂರೆಡಲ ಯಾನ್ ಸಾರಿ ಕೇನೊಂದುಲ್ಲೆ. ಕುಡಲ ಒಂಚೂರು ಬ್ಯುಸಿ ಉಲ್ಲೆ ಯಾನ್. ಪುರ್ಸೊತನಕ ನಿಕ್ಲೆಗ್ ಒಂಜೊಂಜಿ ವ್ಲೋಗುನು ಇಂಚೆನೆ ಪಾಡೊಂದುಪ್ಪೆ. ಇಂಕ ಸಪೋರ್ಟ್ ಮಲ್ಪಲೆ, ತೂವೊಂದೇ ಕುಲ್ಲೊಚ್ಚಿ ಮಾತ್ರೆ ಮಾತೆರೆಗ್ಲ ಉಂದೆನ್ ಶೇರ್ ಮಲ್ಪಲೆ, ಕಮೆಂಟ್ಲ ಪಾಡ್ಲೆ ನಿಕ್ಲೆಗ್ ದಾದ ಎನ್ನುನಂದು ಎಂಕಲ ಖುಷಿ ಆಪುಂಡು. ತೂಲೆ ಸೂರ್ಯ ಕಂತೊಂದೆ ಉಲ್ಲೆ, ಅವೆನ್ಲ ನಿಕ್ಲೆಗ್ ತೂಪಾಯೆರೆ ಉಲ್ಲೆ ಯಾನ್ ಪಂಡ ತಿಕ್ಕು ಜೊತೆ ಅವು ಪೂರ ಉಂದೆನ್ ಪೂರ ತೂಲೆ. ನೀರನ್ ತೂಂಡ ಮನಸ್ಲ ಸಮಾಧಾನತೆ. ಅಂಚಾದೆ ಮೂಲು ಮಸ್ತ್ ಪೊರ್ತು ಕುಲ್ಲುಗ ಪಂಡದೆ ಆಪುಂಡು ಪೋಂಡ ಬೀಚಗ್ ಪೂರ. ಐತ ಸೌಂಡು ಪೂರ ಕೇನ್ನಗ ಖುಷಿ ಆಪುಂಡು. ಅಂಚೆನೆ ಅವ್ಲು ಕುಲೊಂದುಪ್ಪುನಗ ಒಂಜಿ ಆಂಜೋವು ನೀರುಡೆ ಪೋದು ಕಲ್ಲದ ಮಿತ್ತ್ ಉಂತೊಂತುಂಡು. ಅವೆನ್ ತೂದೆ ಎಂಕ್ಲೆಗ್ ಶಾಕ್ ಆಂಡ್ ಪಂಡ ಆತ್ ನೀರಿತ್ತುಂಡು, ಅವ್ಲು ರಭಸಲ ಉಂಡು. ತೂಲೆ ಅವೆನ್ಲ ನಿಕ್ಲೆಗ್ ತೂಪಾವೆ. ನೀರುಡು ಪೋದು ಆ ಕಲ್ಲದ ಮಿತ್ತ್ ಉಂತೊಂತುಂಡು. ಅವೆನೇ ಒಂಜಿ ಆಶ್ಚರ್ಯ ಆಂಡ್ ಎಂಕ್. ಪಂಡ ಲೋಕಲ್ ಆದುಪ್ಪು ಜನ ಪೂರ ಅಲ್ತಾನೆ ಅಕುಲು ಆದುಪ್ಪು ಮೀನ್ ಪತ್ತುನಕುಲು ಅಕ್ಲು ಆರಾಮಡೆ ನೀರುಡು ಪೋಪೆರ್ ತೂಲೆ. ತೂಲೆ ಆರಾಮಡೆ ಪೋಂದೆ ಉಂಡು ಆಂಜೋವು ಪೋದು ಕಲ್ಲದ ಮಿತ್ತ್ ಉಂತೊಂದು ಇತ್ತುಂಡು. ತೂಲೆ ಏತ್ ಆರಾಮಡೆ ಪೋಂದೆ ಉಂಡು. ಅಂಚೆನೆ ಆಕಾಶಲ ಏತ್ ಪೊರ್ಲು ತೋಜುಂಡತೆ. ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. ಅಂಚೆನೆ ಅವ್ಲು ಮೀನ್ ಪತ್ತುನಕುಲ್ಲ ಮಸ್ತ್ ಇತ್ತೆರ್. ಬೋಟುದ ತಯಾರಿ ಪೂರ ಆವೊಂತುಂಡು, ರಿಪೇರಿಲ ಮಲ್ತೊಂತೆರ್. ಇತ್ತೆ ಉಂದು ಎಲ್ಲೆಗ್ ಪೂರ ಕೊನಯೆರೆ ತೋಜೊಡು ಸೆಟ್ ಮಲ್ತೊಂತೆರ್. ಉಂದು ಕಾಂಡೆ ಪೂರ ಮೂಲು ಬತ್ತುಂಡ ಮಸ್ತ್ ಮೀನ್ ಪತ್ತುದು ಅವ್ಲು ಮಾರೊಂದು ಉಪ್ಪುವೆರ್ ಏಪಲ. ಅವೆಲ್ಲ ಒಂಜಿ ದಿನ ತೂಪಾವೆ ನಿಕ್ಲೆಗ್. ಪಂಡ ಮಂಗಳೂರುದ ದಕ್ಕೆದ ಲೆಕ್ಕನೆ ಮೂಲು ಸೇಲ್ ಆವೊಂದುಪ್ಪುಂಡು, ಏಲಂ ಪೂರ ಆವೊಂದೇ ಉಪ್ಪುಂಡು. ಅಂಚೆನೆ ಒಂಜಿ ಬೋಟ್ಲ ಬರೊಂದೇ ಉಂಡು. ಪಂಡ ಮೀನ್ ಪೂರ ಪತ್ತುದು ಬಯ್ಯ ಆಂಡ್ ತೂಲೆ, ಅಂಚಾದ್ ಇಲ್ಲಗ್ ಬರೊಂದುಲ್ಲೆರ್. ಅವೆನ್ಲ ತೂಲೆ ಎಂಚ ಅಕುಲು ಬೋಟುನು ಕಂತ್ ದೀಪೆರ್ ಪಂಡದ್. ಉಂದು ಪೂರ ತಿಕ್ಕುನು ಅಪರೂಪ, ಅಂಚಾದ್ ಯಾನ್ ವಿಡಿಯೋ ಮಲ್ತೊಂದು ಪಾಡೊಂದುಲ್ಲೆ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪಲೆ. ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತದೆ ಎನ್ನ ಚಾನಲ್ ತೂಲೆ, ಎಂಕ್ ಸಪೋರ್ಟ್ ಮಲ್ಪಲೆ.
ಕತ್ತಲೆಲ್ಲ ಆವೊಂದೇ ಬತ್ತುಂಡು. ಅಂಚಾದ್ ಇಲ್ಲಡೆ ಪೋಡತೆ. ಅಂಚಾದ್ ಈ ವ್ಲೋಗ್ ಯಾನ್ ಇಡೆನೆ ಮುಗಿಪಾವೆ. ಕುಡೊಂಜಿ ಪೊಸತೊಂಜಿ ವ್ಲೋಗ್ಡು ತಿಕ್ಕುವೆ. ಪುರ್ಸೊತ್ ಮಲ್ತುಯಿನೆಕ್ ಮಸ್ತ್ thanks. ಸೊಲ್ಮೆಲು.